ಅವರಿಗೆ ನಾನು ಯಾರನ್ನೂ ಶತ್ರುಗಳನ್ನೇ ಕಂಡಿಲ್ಲ. ನಾನೇ ಅವರ ವಿರೋಧವಾಗಿ ಎರಡು ಮೂರು ಬಾರಿ ಇಬ್ಬರು ಚುನಾವಣೆಯನ್ನು ಮಾಡಿದರೂ ಕೂಡ ಒಂದು ದಿನ ನಮ್ಮಲ್ಲಿ ಯಾವುದೇ ಭೇದ ಭಾವ ಬರಲಿಲ್ಲ ಮತ್ತು ಸೇಡಿನ ಮನೋಭಾವನೆಯು ಅವರಲ್ಲಿಯೂ ಬರಲಿಲ್ಲ, ನಮ್ಮಲ್ಲಿಯೂ ಬರಲಿಲ್ಲ.
ನಿಮ್ಮ ಸಹಕಾರವೂ ನಮಗೆ ಅವಶ್ಯಕತೆ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಶಿರೂರು ಡೆವಲಪ್ಮೆಂಟ್ ಮಾಡೋ ಸಹ ಏನು ಬೇಕು ಎಲ್ಲ ರೀತಿಯಿಂದ ಮಾಡೋಣ.
ಅವನ ಅಜಾತ ಶತ್ರು ಕಣೋ, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಸರ್, ಈಗ ಶಾಸಕರಾಗಿರ್ತಕ್ಕಂತಹ H Y METI ಅವರು ವಿಧಿವಶರಾಗಿರುವಂಥದ್ದು. ಸೊ ಸದ್ಯಕ್ಕೆ ಬಾಗಲಕೋಟೆಯ ಒಂದು ಅಮೂಲ್ಯವಾಗಿರುವಂತಹ ವಜ್ರ ಕಳಚಿರುವಂಥದ್ದು ಸರ್. ಈಗ ತಾವು ಹಿರಿಯರು, ಧುರೀಣರು, ಬಾಗಲಕೋಟೆಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವರು. ಸೊ ಏನು ಹೇಳ್ತೀರಿ ಸರ್ ಈ ವಿಷಯವಾಗಿ ಅನ್ನೋದು?
ಮೇಟಿ ಶ್ರೀಮಾನ್ ಮೇಟಿ ಅವರನ್ನು ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನೋಡಿದ್ದೇನೆ. ನಂತರ ಬಹಳಷ್ಟು ಅವರೊಂದಿಗೆ ಒಂದು ಆತ್ಮೀಯ ಸಂಬಂಧ ಮುಂದೆ ಎರಡು ಎರಡು ಮೂರು ವರ್ಷದಲ್ಲಿ ಬೆಳೀತು. ಮಿತಭಾಷಿ, ಹಿತಭೇಷಿ ಹಿತಭಾಷಿ, ಎಲ್ಲರೊಂದಿಗೆ ಬೆರೆಯುವ ಸ್ವಭಾವ, ಜಾತ್ಯತೀತ ವ್ಯಕ್ತಿ, ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಟ್ಟಾ ಬೆಂಬಲಿಗರು. ಅವರು ಯಾವುದೇ ರಾಜಕೀಯ ತೀರ್ಮಾನ ತೆಗೆದುಕೊಂಡರೂ ಕೂಡ ಅವರೊಂದಿಗೆ ಇದ್ದಂಥವರು ಶ್ರೀಮಾನ್ ಮೇಟಿಯವರು. ಅವರಿಗೆ ನಾನು ಯಾರನ್ನೂ ಶತ್ರುಗಳನ್ನೇ ಕಂಡಿಲ್ಲ. ನಾನೇ ಅವರ ವಿರೋಧವಾಗಿ ಎರಡು ಮೂರು ಬಾರಿ ಇಬ್ಬರು ಚುನಾವಣೆಯನ್ನು ಮಾಡಿದರೂ ಕೂಡ ಒಂದು ದಿನ ನಮ್ಮಲ್ಲಿ ಯಾವುದೇ ಭೇದ ಭಾವ ಬರಲಿಲ್ಲ ಮತ್ತು ಸೇಡಿನ ಮನೋಭಾವನೆಯು ಅವರಲ್ಲಿಯೂ ಬರಲಿಲ್ಲ, ನಮ್ಮಲ್ಲಿಯೂ ಬರಲಿಲ್ಲ. ಹಾಗೆ ಎಲ್ಲರೊಂದಿಗೆ ಬೆರೆತು ಹೋಗ್ತಕ್ಕಂಥ, ತನಗೆ ಸಾಧ್ಯವಾದಂಥ ಈ ಯಾವುದೇ ಕೆಲಸ ಕಾರ್ಯಗಳನ್ನು ಕೇಳೋದಕ್ಕೆ ಬಂದವರಿಗೆ ಎಷ್ಟು ಆ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಮಾಡಿಕೊಡ್ತಕ್ಕಂಥ ಒಂದು ಸ್ವಭಾವ ಆ ವ್ಯಕ್ತಿ ಇದ್ದ. ನಾನು ಅವರಲ್ಲಿ ಇಷ್ಟು ವರ್ಷಗಳಲ್ಲಿ ಸಿಟ್ಟನ್ನೇ ನಾನು ನೋಡಲಿಲ್ಲ. ಸಮಾಧಾನದಿಂದ ಇರ್ತಾಯಿದ್ರು. ಗೆದ್ದಾಗೂ ಅಷ್ಟೇ, ಸೋತಾಗೂ ಅಷ್ಟೇ, ರಾಜಕಾರಣದಲ್ಲಿ ಸ್ಥಿತಪ್ರಜ್ಞರಾಗಿ ಬಂದಿರತಕ್ಕಂಥದ್ದನ್ನು ನಾನು ಅವರಲ್ಲಿ ಕಂಡಿದ್ದೇನೆ. ಅವರ ಒಂದು ಅಗಲಿಕೆ ನನಗೆ ವೈಯಕ್ತಿಕವಾಗಿ ನೋವಾಗಿದೆ. ಜಿಲ್ಲೆಗೆ ತುಂಬಬಾರದಂಥ ಒಂದು ಹಾನಿ. ಐದು ಬಾರಿ ಶಾಸಕರಾಗಿ, ಒಮ್ಮೆ ಸಂಸದರಾಗಿ, ಎರಡು ಬಾರಿ ಸಚಿವರಾಗಿ, ಜನಾನುರಾಗಿಯಾಗಿ ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲದೆ ಅಲ್ಲದೆ ರಾಜ್ಯಾದ್ಯಂತ ಸ್ನೇಹಿತರನ್ನು, ಅಭಿಮಾನಿಗಳನ್ನು ಶ್ರೀಮಾನ್ H Y METI ಹೊಂದಿದ್ದರು. ಇದೊಂದು ಆಘಾತಕಾರಿ ಮತ್ತು ಒಬ್ಬ ಉತ್ತಮ ನಡಾವಳಿಕೆ ಉಳ್ಳಂತಹ ವ್ಯಕ್ತಿಯನ್ನು ಕಳೆದುಕೊಂಡವಲ್ಲ ಅಂತಕ್ಕಂಥ ಖೇದ, ದುಃಖ ನನ್ನಲ್ಲಿ ಅಷ್ಟೇ ಅಲ್ಲ, ಅವರ ಎಲ್ಲ ಅಭಿಮಾನಿಗಳಲ್ಲಿ ಇವತ್ತು ಮಡುಗಟ್ಟಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಜನತೆಗೆ ನಾನು ಹೇಳಲು ಇಚ್ಛೆ ಮಾಡ್ತೇನೆ.